ನಮಸ್ಕಾರ. ಐಸಿಸಿ ಅಂಡರ್ ಹತ್ತೊಂಬತ್ತು ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಡೆದ ರೋಚಕ ಸೂಪರ್ ಸಿಕ್ಸಸ್ ಪಂದ್ಯದಲ್ಲಿ ಪಾಕಿಸ್ತಾನ ಅಂಡರ್ ಹತ್ತೊಂಬತ್ತು ತಂಡ ಭಾರತ ಅಂಡರ್ ಹತ್ತೊಂಬತ್ತು ತಂಡವನ್ನು ಮಣಿಸಿದೆ. ಎರಡು ಸಾವಿರದ ಇಪ್ಪತ್ತಾರರ ಫೆಬ್ರವರಿ ಒಂದರಂದು ಜಿಂಬಾಬ್ವೆಯ ಬುಲವಾಯೋದಲ್ಲಿರುವ ಕ್ವೀನ್ಸ್ ಸ್ಪೋರ್ಟ್ಸ್ ಕ್ಲಬ್ನಲ್ಲಿ ನಾಯಕ ಫರ್ಹಾನ್ ಯೂಸುಫ್ ಟಾಸ್ ಗೆದ್ದು ಮೊದಲು ಫೀಲ್ಡಿಂಗ್ ಮಾಡಲು ನಿರ್ಧರಿಸಿದರು. ಆಯುಷ್ ಮ್ಹಾತ್ರೆ ನಾಯಕತ್ವದ ಭಾರತ ಅಂಡರ್ ಹತ್ತೊಂಬತ್ತು ತಂಡ ಮೊದಲು ಬ್ಯಾಟಿಂಗ್ ಮಾಡಿ, ಎಲ್ಲಾ ವಿಕೆಟ್ ಕಳೆದುಕೊಂಡು ಕೇವಲ ಇನ್ನೂರ ಐವತ್ತೆರಡು ರನ್ಗಳಿಗೆ ಆಲೌಟ್ ಆಯಿತು. ಯುಟಿಸಿ ಸಮಯ ಏಳರಿಂದ ಮೂವತ್ತಕ್ಕೆ ಪಂದ್ಯ ಆರಂಭವಾಯಿತು. ಇದು ಈ ಸುದೀರ್ಘ ಹಾಗೂ ಐತಿಹಾಸಿಕ ಪೈಪೋಟಿಗೆ ವಿಶ್ವಾದ್ಯಂತ ಗಮನ ಸೆಳೆಯಿತು. ಭಾರತದ ಆರಂಭಿಕ ಉತ್ತಮ ಪ್ರದರ್ಶನದ ನಂತರ ಪಾಕಿಸ್ತಾನದ ಬೌಲರ್ಗಳು ಪ್ರಾಬಲ್ಯ ಮೆರೆದರು. ಮೊಹಮ್ಮದ್ ಸಯ್ಯಮ್, ವೈಭವ್ ಸೂರ್ಯವಂಶಿ ಮೂವತ್ತು ರನ್ ಮತ್ತು ಆಯುಷ್ ಮ್ಹಾತ್ರೆ ನೋಬಾಲ್ ಎಡವಟ್ಟಿನ ನಡುವೆಯೂ ವಿಕೆಟ್ಗಳನ್ನು ಪಡೆದು ಮಿಂಚಿದರು. ಅಬ್ದುಲ್ ಸುಭಾನ್ ಆರೋನ್ ಜಾರ್ಜ್ ಹದಿನಾರು ರನ್ ವಿಕೆಟ್ ಪಡೆದರೆ, ಅಹ್ಮದ್ ಹುಸೇನ್ ವಿಹಾನ್ ಮಲ್ಹೋತ್ರಾ ಇಪ್ಪತ್ತೊಂದು ರನ್ ರನ್ ಔಟ್ ಮಾಡಿದರು. ಜಾರ್ಜ್ ಬೌಂಡರಿ ಮೂಲಕ ಭಾರತ ಒಂದು ಓವರ್ಗೆ ವಿಕೆಟ್ ನಷ್ಟವಿಲ್ಲದೆ ಏಳು ರನ್ ಗಳಿಸಿತು. ನಂತರ ಎಂಟು ಪಾಯಿಂಟ್ ಒಂದು ಓವರ್ಗಳಲ್ಲಿ ಮೂರು ವಿಕೆಟ್ಗೆ ನಲವತ್ತೇಳು ರನ್ ಹಾಗೂ ಇಪ್ಪತ್ಮೂರು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ನಾಲ್ಕು ವಿಕೆಟ್ಗೆ ನೂರ ಒಂಬತ್ತು ರನ್ ಗಳಿಸಿತ್ತು. ವೇದಾಂತ್ ತ್ರಿವೇದಿ ಅರವತ್ತೆಂಟು ರನ್ಗಳ ಭರ್ಜರಿ ಇನ್ನಿಂಗ್ಸ್ ಆಡಿ, ತ್ರಿವೇದಿ ಮಲ್ಹೋತ್ರಾ ಅವರಂತಹ ಜೊತೆಗಾರಿಕೆಗಳೊಂದಿಗೆ ತಂಡಕ್ಕೆ ಆಸರೆಯಾದರು. ಗ್ರೂಪ್ ಎರಡರ ಈ ಮಾಡು ಇಲ್ಲವೇ ಮಡಿ ಪಂದ್ಯ ಸೆಮಿಫೈನಲ್ ಸ್ಥಾನಗಳನ್ನು ನಿರ್ಧರಿಸುತ್ತದೆ. ಇಲ್ಲಿಯವರೆಗಿರುವ ಭಾರತ ತಂಡ ಪಾಕಿಸ್ತಾನದ ವಿರುದ್ಧ ದೊಡ್ಡ ಸೋಲು ಕಂಡರೆ, ಕೆಲವೇ ವಾರಗಳ ಹಿಂದೆ ಏಷ್ಯಾ ಕಪ್ ಫೈನಲ್ನಲ್ಲಿ ನೂರ ತೊಂಬತ್ತೊಂದು ರನ್ಗಳ ಹೀನಾಯ ಸೋಲಿನ ಕಹಿ ನೆನಪನ್ನು ಪುನರಾವರ್ತಿಸುವಂತೆ ಟೂರ್ನಿಯಿಂದ ಹೊರಬೀಳುವ ಅಪಾಯದಲ್ಲಿದೆ. ಪಾಕಿಸ್ತಾನ ತಂಡ ಮುನ್ನಡೆ ಸಾಧಿಸಲು ಮೂವತ್ಮೂರು ಪಾಯಿಂಟ್ ಮೂರು ಓವರ್ಗಳಲ್ಲಿ ಬೃಹತ್ ಮೊತ್ತವನ್ನು ಬೆನ್ನಟ್ಟಬೇಕಿದೆ. ಈ ಪೈಪೋಟಿಯ ತೀವ್ರತೆಯು ಈ ಭವಿಷ್ಯದ ತಾರೆಯರಿಗೆ ಪಂದ್ಯದ ಮಹತ್ವವನ್ನು ಇನ್ನಷ್ಟು ಹೆಚ್ಚಿಸಿದ್ದು, ಪಾಕಿಸ್ತಾನದ ಬೌಲಿಂಗ್ ದಾಳಿಯ ವಿರುದ್ಧ ಭಾರತದ ತಾಕತ್ತನ್ನು ಪರೀಕ್ಷೆಗೆ ಒಡ್ಡಿದೆ.
You know, people often ask how this channel puts out content like this so consistently. And honestly, I'm not doing the heavy lifting manually. I'm using Helios. It's the A I engine we built to handle the impossible parts of creation. It is literally the power behind what you just watched. If you want that kind of speed and quality at your fingertips, don't just watch A I build the future, start building it yourself. Helios is finally open to the public. Check the link in the description and go bring the heat.
ಖಂಡಿತ, ಕೇಳಿ. ಭಾರತದ ಇನ್ನಿಂಗ್ಸ್ ಒಂದು ಹಂತದಲ್ಲಿ ಚೆನ್ನಾಗಿ ಕಟ್ಟಿಕೊಂಡರೂ, ಪಾಕಿಸ್ತಾನದ ಒತ್ತಡಕ್ಕೆ ಸಿಲುಕಿ ಮಕಾಡೆ ಮಲಗಿಬಿಡ್ತು. ಆರಂಭಿಕ ಆಟಗಾರರು ವಿಕೆಟ್ ನಷ್ಟವಿಲ್ಲದೆ ಏಳು ರನ್ಗಳ ಗಟ್ಟಿಯಾದ ಆರಂಭ ಒದಗಿಸಿದ್ರೂ, ಆಮೇಲೆ ವಿಕೆಟ್ಗಳು ಪಟಪಟನೆ ಉರುಳಿಬಿಡ್ತು. ವೈಭವ್ ಸೂರ್ಯವಂಶಿ ಮೂವತ್ತು ರನ್ಗಳಿಸಿ ಸಯ್ಯಮ್ಗೆ ವಿಕೆಟ್ ಒಪ್ಪಿಸಿದ್ರೆ, ಜಾರ್ಜ್ ಹದಿನಾರು ರನ್ಗಳಿಗೆ ಸುಭಾನ್ಗೆ ಔಟಾದ್ರು. ವಿಹಾನ್ ಮಲ್ಹೋತ್ರಾ ಇಪ್ಪತ್ತೊಂದು ರನ್ಗಳಿಸಿ ಅಹ್ಮದ್ ಹುಸೇನ್ ಅವರಿಂದ ರನ್ ಔಟಾದ್ರೆ, ಸಯ್ಯಮ್ನ ನೋಬಾಲ್ ವಿವಾದದ ಬೆನ್ನಲ್ಲೇ ಅಭಿಜ್ಞಾನ್ ಕುಂದು ಹದಿನಾರು ರನ್ಗಳಿಗೆ ಅಲಿ ಹಸನ್ ಬಲೂಚ್ಗೆ ಎಲ್ಬಿಡಬ್ಲ್ಯೂ ಆಗಿ ಪೆವಿಲಿಯನ್ ಸೇರಿಕೊಂಡ್ರು. ಆರ್ ಎಸ್ ಅಂಬರೀಶ್ ಕೂಡ ಇಪ್ಪತ್ತೊಂಬತ್ತು ರನ್ಗಳಿಗೆ ಅಲಿ ರಝಾಗೆ ವಿಕೆಟ್ ಒಪ್ಪಿಸಿದ್ರು. ಈ ಹೋರಾಟದಲ್ಲಿ ಪ್ರಮುಖ ಮೈಲಿಗಲ್ಲುಗಳನ್ನ ಗಮನಿಸಿದ್ರೆ, ಮೂವತ್ತೆರಡು ಪಾಯಿಂಟ್ ಎರಡು ಓವರ್ಗಳಲ್ಲಿ ಐದು ವಿಕೆಟ್ಗೆ ನೂರ ನಲವತ್ತೇಳು ರನ್, ನಲವತ್ತೊಂದು ಓವರ್ಗಳಲ್ಲಿ ಆರು ವಿಕೆಟ್ಗೆ ನೂರ ಎಂಬತ್ತಾರು ರನ್, ಮತ್ತೆ ನಲವತ್ನಾಲ್ಕು ಓವರ್ಗಳಲ್ಲಿ ಏಳು ವಿಕೆಟ್ಗೆ ಇನ್ನೂರು ರನ್. ವೇದಾಂತ ತ್ರಿವೇದಿಯವರ ಅರವತ್ತೆಂಟು ರನ್ಗಳು ತಂಡಕ್ಕೆ ಕೊಂಚ ಪ್ರತಿರೋಧ ಒದಗಿಸಿದ್ರೂ, ಕೆಳ ಕ್ರಮಾಂಕದ ಬ್ಯಾಟ್ಸ್ಮನ್ಗಳು ಮಾತ್ರ ಕೈಕೊಟ್ರು.
ಕನಿಷ್ಕ್ ಚೌಹಾಣ್ ಮತ್ತು ಖಿಲಾನ್ ಪಟೇಲ್ ಅಜೇಯರಾಗಿ ನಿಂತು ಅಂತಿಮ ಹಂತದಲ್ಲಿ ಉತ್ತಮ ಜೊತೆಯಾಟ ನೀಡಿದ್ರೆ, ಇತ್ತ ಹೆನಿಲ್ ಪಟೇಲ್ ಭಾರತದ ಪ್ರಮುಖ ಬೌಲಿಂಗ್ ಅಸ್ತ್ರವಾಗಿ ಕಾಣಿಸ್ತಿದ್ದಾರೆ. ಪಾಕಿಸ್ತಾನದ ಕ್ಯಾಪ್ಟನ್ ಫರ್ಹಾನ್ ಯೂಸಫ್ ಮತ್ತು ಕೀಪರ್ ಹಮ್ಜಾ ಜಹೂರ್ ತಮ್ಮ ಫೀಲ್ಡಿಂಗ್ ಪ್ರಯತ್ನಗಳನ್ನ ಸಮರ್ಥವಾಗಿ ಮುನ್ನಡೆಸಿದ್ರೆ, ಇತ್ತ ಮೋಮಿನ್ ಖಮರ್ ತಮ್ಮ ಅವಕಾಶಕ್ಕಾಗಿ ಕಾಯ್ತಿದ್ದಾರೆ. ಆರಂಭಿಕ ಹಂತದಲ್ಲಿ ಕ್ಷೇತ್ರರಕ್ಷಣೆಯಲ್ಲಿ ಎಡವಟ್ಟುಗಳು ಮತ್ತು ಸಿಕ್ಕಾಪಟ್ಟೆ ಬೌಂಡರಿಗಳು ಬಂದು ಪಂದ್ಯದ ಕುತೂಹಲವನ್ನ ಇನ್ನಷ್ಟು ಹೆಚ್ಚಿಸಿದ್ವು. ಬುಲವಾಯೋದಲ್ಲಿ ನಡೀತಿರೋ ಈ ಸೂಪರ್ ಸಿಕ್ಸಸ್ ಕಾದಾಟ, ಭಾರತದ ಅಜೇಯ ಗೆಲುವಿನ ಓಟಕ್ಕೆ ನಿಜವಾದ ಪರೀಕ್ಷೆಯಾಗಿದ್ದು, ತಂಡದ ಸ್ಥಿತಿಸ್ಥಾಪಕತ್ವವನ್ನ ಪರೀಕ್ಷೆಗೊಡ್ಡಿದೆ. ಪಾಕಿಸ್ತಾನದ ಪ್ರಮುಖ ಬೌಲರ್ ಮೊಹಮ್ಮದ್ ಸಯಂ, ನೋಬಾಲ್ ಗೊಂದಲದ ನಡುವೆಯೂ ಸೂರ್ಯವಂಶಿ ಮತ್ತು ಮಾತ್ರೆಯವರನ್ನ ಬೇಗನೆ ಔಟ್ ಮಾಡಿ ಆರಂಭಿಕ ವಿಕೆಟ್ ಪಡೆದರು. ಅಬ್ದುಲ್ ಸುಭಾನ್, ಜಾರ್ಜ್ನನ್ನ ಕ್ಲೀನ್ ಬೌಲ್ಡ್ ಮಾಡಿದರೆ, ಅಹ್ಮದ್ ಹುಸೇನ್ ಅವರ ಚುರುಕಾದ ಥ್ರೋದಿಂದ ಮಾಲ್ಹೋತ್ರಾ ರನೌಟಾದರು. ಅಲಿ ರಜಾ ಮತ್ತು ಅಲಿ ಹಸನ್ ಬಲೂಚ್, ಅಂಬರೀಶ್ ಹಾಗೂ ಕುಂದು ಅವರ ವಿಕೆಟ್ಗಳನ್ನು ಪಡೆದು ಭಾರತದ ಮೇಲೆ ಇನ್ನಷ್ಟು ಒತ್ತಡ ಹೇರಿದರು. ಭಾರತದ ಮಧ್ಯಮ ಕ್ರಮಾಂಕ ತ್ರಿವೇದಿ ಮತ್ತು ಮಾಲ್ಹೋತ್ರಾ ಅವರ ಜೊತೆಯಾಟದಿಂದ ಹೋರಾಟ ನಡೆಸಿತು, ಆದರೆ ರನ್ ಗತಿ ಹೆಚ್ಚಿಸುವ ಮುನ್ನವೇ ಕುಂಠಿತವಾಯಿತು. ಕೊನೆಯಲ್ಲಿ ಚೌಹಾಣ್ ಪಟೇಲ್ ಜೋಡಿ ಅಬ್ಬರಿಸಿ, ಭಾರತದ ಒಟ್ಟು ಮೊತ್ತವನ್ನು ಇನ್ನೂರ ಐವತ್ತೆರಡಕ್ಕೆ ತಲುಪಿಸಿತು. ಇದು ಜಿಂಬಾಬ್ವೆ ಪಿಚ್ನಲ್ಲಿ ರಕ್ಷಿಸಿಕೊಳ್ಳಬಹುದಾದ ಉತ್ತಮ ಮೊತ್ತ. ಈ ಪಂದ್ಯಕ್ಕೂ ಮೊದಲು ಭಾರತ ಯಾವುದೇ ಸೋಲನ್ನೇ ಕಂಡಿರಲಿಲ್ಲ, ದೊಡ್ಡ ಸವಾಲುಗಳನ್ನೇ ಎದುರಿಸಿರಲಿಲ್ಲ. ಈಗ ಪಾಕಿಸ್ತಾನದ ಅಗ್ರ ಕ್ರಮಾಂಕದ ಬ್ಯಾಟ್ಸ್ಮನ್ಗಳು ಬೆಳಕಿನ ಕೆಳಗೆ ಈ ಗುರಿಯನ್ನ ಬೆನ್ನಟ್ಟಬೇಕಿದೆ. ಸೆಮಿಫೈನಲ್ ಲೆಕ್ಕಾಚಾರಗಳು ನಿರ್ಣಾಯಕವಾಗಿವೆ. ದೊಡ್ಡ ಅಂತರದಲ್ಲಿ ಗೆದ್ದರೆ ಪಾಕಿಸ್ತಾನಕ್ಕೆ ಸೆಮಿಫೈನಲ್ ಪ್ರವೇಶದ ಜೊತೆಗೆ ಏಷ್ಯಾ ಕಪ್ ಸೋಲಿನ ಸೇಡು ತೀರಿಸಿಕೊಂಡಂತಾಗುತ್ತದೆ. ಗ್ರೂಪ್ ಎರಡರ ಪ್ಲೇಆಫ್ ಸ್ಥಾನಗಳು ಈ ಫಲಿತಾಂಶದ ಮೇಲೆ ನಿಂತಿರುವುದರಿಂದ ಇಲ್ಲಿ ಪ್ರತಿಯೊಂದು ಎಸೆತವೂ ಮಹತ್ವದ್ದಾಗಿದೆ. ಕ್ವೀನ್ಸ್ ಸ್ಪೋರ್ಟ್ಸ್ ಕ್ಲಬ್ನಲ್ಲಿ ಈ ಮಹಾ ಕದನದ ಮತ್ತೊಂದು ಅಧ್ಯಾಯ ನಡೆಯುತ್ತಿದೆ. ಕೌಶಲ್ಯ, ತಪ್ಪುಗಳು ಮತ್ತು ತೀವ್ರ ಒತ್ತಡ ಇವೆಲ್ಲವೂ ಇಲ್ಲಿ ಮೇಳೈಸಿವೆ. ಇದು ಎದುರಾಳಿಗಳ ನಡುವಿನ ಸ್ಪರ್ಧೆ ಅನ್ನೋದನ್ನ ಇನ್ನಷ್ಟು ತೀಕ್ಷ್ಣಗೊಳಿಸಿದೆ. ನಾಲ್ಕು ವಾರಗಳ ಹಿಂದೆ ಏಷ್ಯಾಕಪ್ ಫೈನಲ್ನಲ್ಲಿ ನೂರ ತೊಂಬತ್ತೊಂದು ರನ್ಗಳ ಭಾರಿ ಅಂತರದಿಂದ ಸೋತ ಭಾರತಕ್ಕೆ ಇದು ಸೇಡು ತೀರಿಸಿಕೊಳ್ಳುವ ಪಂದ್ಯ. ಪಾಕಿಸ್ತಾನ ಕೂಡ ಶಿಸ್ತಿನ ಬೌಲಿಂಗ್ ಮತ್ತು ಉತ್ತಮ ಚೇಸಿಂಗ್ ಮೂಲಕ ಭಾರತಕ್ಕೆ ತಿರುಗೇಟು ಕೊಡೋಕೆ ಸಜ್ಜಾಗಿದೆ. ತ್ರಿವೇದಿ ಅವರ ಹೋರಾಟದ ಗುಣ, ಸಯ್ಯಮ್ ಅವರ ವಿಕೆಟ್ಗಳು, ಚೌಹಾಣ್ ಅವರ ಫಿನಿಶಿಂಗ್ ಸಾಮರ್ಥ್ಯ ಹೀಗೆ ಪ್ರಮುಖ ಆಟಗಾರರು ಮಿಂಚುತ್ತಿದ್ದಾರೆ. ಭಾರತದ ಪಟೇಲ್ ಸಹೋದರರು ಮತ್ತು ಪಾಕಿಸ್ತಾನದ ಬಲೂಚ್, ರಜಾ ಅವರಂತಹ ಆಟಗಾರರು ತಂಡಗಳ ಆಳವಾದ ಸಾಮರ್ಥ್ಯವನ್ನು ತೋರಿಸಿದ್ದಾರೆ. ಪಂದ್ಯದ ಹರಿವು ನೋಡಿದರೆ ಮೊಮೆಂಟಮ್ ಹೇಗೆ ಬದಲಾಗುತ್ತೆ ಅನ್ನೋದು ಸ್ಪಷ್ಟವಾಗಿ ಕಾಣಿಸುತ್ತೆ. ಭಾರತದ ಪವರ್ಪ್ಲೇನಲ್ಲಿ ಬೌಂಡರಿಗಳ ಸುರಿಮಳೆಯಿಂದ ಪಾಕಿಸ್ತಾನದ ಮಧ್ಯಮ ಓವರ್ಗಳ ಬಿಗಿಯಾದ ಬೌಲಿಂಗ್ಗೆ ಪಂದ್ಯ ತಿರುವು ಪಡೆದುಕೊಳ್ಳುತ್ತೆ. ಈ ಪಂದ್ಯದ ಮಹತ್ವ ಬರೀ ಸೂಪರ್ ಸಿಕ್ಸ್ಗಳಿಗೆ ಸೀಮಿತವಾಗಿಲ್ಲ, ಇದು ಯುವ ಪ್ರತಿಭೆಗಳನ್ನು ಗುರುತಿಸಿ, ಬೆಳೆಸುವ ನಿಟ್ಟಿನಲ್ಲೂ ಬಹಳ ಮುಖ್ಯವಾಗಿದೆ. ಭಾರತದ ಯು ಹತ್ತೊಂಬತ್ತು ತಂಡ ಮಹಾತ್ರೆ ನಾಯಕತ್ವದಲ್ಲಿ ಬಲವಾಗಿದ್ರೆ, ಪಾಕಿಸ್ತಾನದ ಯೂಸುಫ್ ಅವರ ಶಾಂತ ಸ್ವಭಾವ ತಂಡಕ್ಕೆ ದೊಡ್ಡ ಶಕ್ತಿ. ಬುಲವಾಯೋ ಪಿಚ್ ಶಿಸ್ತಿನ ತಂಡಗಳಿಗೆ ಹೆಚ್ಚು ಅನುಕೂಲಕರವಾಗಿದ್ದು, ಇಲ್ಲಿ ಚೇಸಿಂಗ್ ಚೆನ್ನಾಗಿ ನಡೆಯುತ್ತೆ. ಈ ಪಂದ್ಯದ ಫಲಿತಾಂಶ ದೊಡ್ಡ ಪರಿಣಾಮ ಬೀರಲಿದೆ. ಪಾಕಿಸ್ತಾನ ಗೆದ್ದರೆ ನೇರವಾಗಿ ಮುಂದಿನ ಹಂತಕ್ಕೆ ಹೋಗುತ್ತೆ, ಆದರೆ ಭಾರತ ಸೋತರೆ ಅವರ ಈ ಅಭಿಯಾನವೇ ಮುಗಿದು ಹೋಗುವ ಅಪಾಯವಿದೆ.
ಪೀಳಿಗೆಯಿಂದ ಪೀಳಿಗೆಗೆ ನಡೆದು ಬಂದಿರುವ ಈ ಭಾರತ ಪಾಕಿಸ್ತಾನ ಪಂದ್ಯ ಕ್ರಿಕೆಟ್ ಪ್ರೇಮಿಗಳ ಹೃದಯ ಬಡಿತವನ್ನ ಇನ್ನಷ್ಟು ಹೆಚ್ಚಿಸಿದೆ. ಪಾಕಿಸ್ತಾನಕ್ಕೆ ಸೆಮಿಫೈನಲ್ ತಲುಪೋಕೆ ದೊಡ್ಡ ಅಂತರದ ಗೆಲುವು ಬೇಕಿದೆ. ಈಗ ಚೇಸಿಂಗ್ ಆರಂಭಿಸಿದೆ. ಹೆನಿಲ್ ಪಟೇಲ್ ನೇತೃತ್ವದ ಭಾರತದ ಬೌಲರ್ಗಳು ಪಾಕಿಸ್ತಾನದ ಆರಂಭಿಕ ಆಟಗಾರರನ್ನ ಬೇಗನೆ ಪೆವಿಲಿಯನ್ಗೆ ಕಳಿಸೋಕೆ ಪ್ಲಾನ್ ಮಾಡಿದ್ದಾರೆ. ಭಾರತದ ಭರ್ಜರಿ ತಿರುಗೇಟಿನ ನಂತರ ಇನ್ನೂರ ಐವತ್ತೆರಡು ರನ್ಗಳ ಈ ಮೊತ್ತ ಪಾಕಿಸ್ತಾನದ ಬ್ಯಾಟಿಂಗ್ ಆಳವನ್ನ ಪರೀಕ್ಷಿಸಲಿದೆ. ತ್ರಿವೇದಿ ಅವರಂತಹ ಪ್ರಮುಖ ಆಟಗಾರರು ಮೆಚ್ಚುಗೆ ಗಳಿಸಿದ್ದಾರೆ. ಆದ್ರೆ ಸಯಾಮ್ ಅವರ ನೋಬಾಲ್ ಮಾತ್ರ ಸಾಕಷ್ಟು ಟೀಕೆಗೆ ಗುರಿಯಾಗಿದೆ. ಈ ಪೈಪೋಟಿಯ ಪರಂಪರೆ ಇನ್ನೂ ಮುಂದುವರೆದಿದ್ದು, ಯುವ ಪ್ರತಿಭೆಗಳಿಂದ ಹೊಸ ಸ್ಟಾರ್ಗಳನ್ನ ಹುಟ್ಟುಹಾಕ್ತಿದೆ. ಈ ಇನ್ನಿಂಗ್ಸ್ ನಂತರ ಗ್ರೂಪ್ ಎರಡರ ಸಮೀಕರಣವೇ ಬದಲಾಗಿದೆ. ಭಾರತ ಈಗ ಸಿಕ್ಕಿರೋ ಮುನ್ನಡೆಯನ್ನ ಉಳಿಸಿಕೊಳ್ಳೋಕೆ ನೋಡಿದ್ರೆ, ಪಾಕಿಸ್ತಾನ ಅದನ್ನ ಮೀರಿ ಗೆಲ್ಲೋಕೆ ಹೋರಾಡ್ತಿದೆ. ಈ ಪಂದ್ಯ ಅಂಡರ್ ಹತ್ತೊಂಬತ್ತು ವಿಶ್ವಕಪ್ನ ಕಥೆಯನ್ನೇ ಬದಲಾಯಿಸೋ ಸಾಮರ್ಥ್ಯ ಹೊಂದಿದ್ದು, ಇತಿಹಾಸ ಮತ್ತು ಭವಿಷ್ಯವನ್ನ ಒಟ್ಟಿಗೆ ಬೆಸೆಯುತ್ತಿದೆ. ಬುಲವಾಯೋದಿಂದ ಬರೋ ಪ್ರತಿ ಅಪ್ಡೇಟ್ಗಾಗಿ ವೀಕ್ಷಕರು ಕಾದು ಕುಳಿತಿದ್ದು, ಕಚ್ಚಾ ಪ್ರತಿಭೆಗಳು ಅರಳುವುದನ್ನ ಕಣ್ತುಂಬಿಕೊಳ್ತಿದ್ದಾರೆ. ಈ ಪಂದ್ಯದ ಫಲಿತಾಂಶ ಟೂರ್ನಿಯ ಹಾದಿಯನ್ನೇ ನಿರ್ಧರಿಸಲಿದ್ದು, ಕ್ರಿಕೆಟ್ನ ಈ ತೀವ್ರ ಹೋರಾಟದಲ್ಲಿ ಆಟಗಾರರ ಹೆಸರನ್ನ ಮತ್ತಷ್ಟು ಗಟ್ಟಿ ಮಾಡುತ್ತೆ.
I hope you got some value out of this video. And if you're sitting there thinking you want to build something like this yourself, you don't have to start from scratch. I built Helios to give creators an unfair advantage. It takes the heavy lifting out of the process so you can focus on the ideas. It's exactly what I use, and now it's available for you too. The link is in the description. Don't just watch the future, go build it with Helios. I'll see you in the next one.